ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಮತ್ತು ವಿಕೋಟೆಯ ಮಾರ್ಗವಾಗಿ ಬರುವಂತಹ ರಸ್ತೆಯ ಬದಿಯಲ್ಲಿರುವಂಥ ಖನಿಜ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡೆಯುವಂಥ ಮತ್ತು ಕೊಳ್ಳೆ ಹೊಡೆಯುವಂಥ ಮತ್ತು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಈ ಕೆ ಜಿ ಎಫ್ ತಾಲೂಕಿನ ಶಾಸಕರ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ಗೊತ್ತಿಲ್ಲ. ಇದನ್ನು ಕೆಲವು ರಾಜಕಾರಣಿಗಳ ಹಿತಾಸಕ್ತಿ ಇದೆ ಅಂತಲೂ ಗೊತ್ತಿಲ್ಲ, ಇಲ್ಲ ರಾಜಕಾರಣಿಗಳ ಒಂದು ಪ್ರೇರಣೆ ಇದೆ ಅಂತಲೂ ಗೊತ್ತಿಲ್ಲ. ಆದರೆ ಇಲ್ಲಿ ಕೆ ಜಿ ಎಫ್ ತಾಲೂಕಿನ ವಿಕೋಟೆ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಕಲ್ಲು ಅಂದರೆ ಕಪ್ಪು ಬಂಡೆಯ ಖನಿಜ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡೆಯುವಂಥ ಈ ಒಂದು ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ. ಯಾಕೆ ಆಗಮಿಸಿದ್ವಿ? ಈ ಒಂದು ಕಾರ್ಯಕ್ರಮವನ್ನು ನಾನು ಬಹಳಷ್ಟು ಇದೇ ವಿಕೋಟೆ ರಸ್ತೆಯ ಮಾರ್ಗವನ್ನು ರಸ್ತೆಯ ತಡೆಯನ್ನು ನಾನು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಪತ್ರಿಕೆ ಹೇಳಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಈ ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಅವರು ಬಂದಿದ್ದಾರೆ, ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರವರು ಬಂದಿದ್ದಾರೆ ಮತ್ತು ಮಾಧ್ಯಮದ ಮಿತ್ರರು ಅವರು ಸಹ ಬಂದಿದ್ದಾರೆ. ಮಾಧ್ಯಮದ ಮೂಲಕ ನಾನು ಇದನ್ನು ಬಹಿರಂಗಪಡಿಸ್ತಾ ಇದ್ದೀನಿ.
ಭಾರತ ದೇಶದಲ್ಲಿ ಉಳ್ಳವನು ಮತ್ತು ಬಲ್ಲವನು, ಉಳ್ಳವರು ಮತ್ತು ಬಲ್ಲವರು ಈ ದಿನ ಅನೇಕ ಮಂದಿ ಈ ಭಾರತ ದೇಶದಲ್ಲಿ ಬಡ ಬಡ ದಲಿತ ವರ್ಗದವರಿದ್ದಾರೆ, ಸಾಮಾನ್ಯ ವರ್ಗದವರಿದ್ದಾರೆ, ಕೊರಚರಿದ್ದಾರೆ, ಕೊರಮರಿದ್ದಾರೆ, ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ವರ್ಗದವರಿದ್ದಾರೆ. ಆದರೆ ಅವರು ಯಾರೂ ಸಹ ಇದುವರೆಗೂ ಬೆಳವಣಿಗೆಯಾಗಿ ರಾಜಕಾರಣಿಯಲ್ಲಾಗಲಿ ಮತ್ತು ಕನಿ ಮತ್ತು ಅನು ಆಸ್ತಿ ಮತ್ತು ಮೌಲ್ಯಗಳಲ್ಲಿ ಯಾರೂ ಸಹ ಹೆಚ್ಚು ರೀತಿಯಲ್ಲಿ ಶ್ರೀಮಂತಿಕೆಯನ್ನು ಹೊಂದಿ ಬೆಳಕಿಗೆ ಬಂದಿರ್ತಕ್ಕಂಥ ಇತಿಹಾಸವೇ ಇಲ್ಲ. ಅಂಥದ್ದು ಇಂಥ ಒಂದು ಕಾರ್ಯವನ್ನ ಬರೀ ಬಲಿಷ್ಠ ವರ್ಗದವರು ಮಾತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಒಬ್ಬ ದಶರಥ ರೆಡ್ಡಿ. ಇದಕ್ಕೆ ಸಂಪೂರ್ಣವಾಗಿ ಶಾಸಕರ ಬೆಂಬಲವಿದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ. ಶಾಸಕರ ಬೆಂಬಲ ಇಲ್ಲದೆ ಇದ್ರೆ ಇಷ್ಟೊಂದು ರಾಜಾರೋಷವಾಗಿ ಸುಮಾರು ಕೋಟ್ಯಾಂತರ ರೂಪಾಯಿಗಳ ಮೌಲ್ಯಗಳೆಲ್ಲ ಕಲ್ಲು ಸ ಕಪ್ಪು ಕಲ್ಲಿನ ಖನಿಜ ಸಂಪನ್ಮೂಲಗಳನ್ನು ಹೊರ ರಾಜ್ಯಕ್ಕೆ ಕಳಿಸುವಂತಹ ಈ ಒಂದು ಹುನ್ನಾರವನ್ನ ಈ ಕೆ ಜಿ ಎಫ್ ತಾಲೂಕಿನಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಡೀಬಾರ್ದು ಅಂತ ನಡೆದೋಗಿದೆ. ಹಗರಣಗಳು ನಡೆದಿದೆ, ಕೊಲೆಗಳು ನಡೆದಿದೆ, ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯನ ನುಂಗ್ಬಿಟ್ಟಿದ್ದಾರೆ. ಅಂತ ಒಂದು ಈ ಒಂದು ಸಂದರ್ಭದಲ್ಲಿ ಇಷ್ಟೊಂದು ರಾಜಾರೋಷವಾಗಿ ನಡೆಯುವಂತ ಈ ಒಂದು ಕಲ್ಲು ಕಪ್ಪು ಕಲ್ಲಿನ ಖನಿಜ ಸಂಪನ್ಮೂಲಗಳನ್ನ ಹೊರ ರಾಜ್ಯಗಳಿಗೆ ಕಳಿಸುವಂತಹ ಮತ್ತು ಕೋಟ್ಯಾಂತರ ರೂಪಾಯಿಗಳ ಮೌಲ್ಯಗಳುಳ್ಳಂತಹ ಈ ಒಂದು ನಲವತ್ತು ಎಕರೆ ಸರ್ಕಾರಿ ಜಮೀನನ್ನು ಎ ಪಿ ಎಂ ಸಿ ಎಂಬುವಂತ ಒಂದು ಮಾರುಕಟ್ಟೆಯ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಮೀಸಲಿಟ್ಟಿರ್ತಕ್ಕಂಥ ಸ್ಥಳ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ವೆಲ್ ಅಂಡ್ ವಿಶ್, ಅವ್ರಿಗೆ ನಾವು ಸ್ವಾಗತವನ್ನು ಬಯಸ್ತೀವಿ. ಕಾರಣ ಏನಂತ ಹೇಳಿದ್ರೆ, ಸರ್ಕಾರದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಹಣ ಇರತಕ್ಕಂಥದ್ದನ್ನ ಬಿಟ್ಟು ಆ ಹಣವನ್ನು ಬಳಸದೆ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನು ಹೊರ ರಾಜ್ಯಗಳಿಗೆ ಕಳುಹಿಸಿ ಮತ್ತು ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಸಹ ಕಬಳಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಈ ಒಂದು ದಶರಥ ರೆಡ್ಡಿ ಆಲಿಯಾಸ್ ಅಪ್ಪಯ್ಯ ಮತ್ತು ಅಯ್ಯಪ್ಪ ಅಯ್ಯಪ್ಪ ಸಾರಿ ಅಯ್ಯಪ್ಪ ಎನ್ನುವಂಥವರು ದಯವಿಟ್ಟು ಅತಿ ಶೀಘ್ರವಾಗಿ ಇದನ್ನು ಕೈ ಬಿಡಬೇಕು. ಈ ಸರ್ಕಾರ ಮುಟ್ಟುಗೋಲು ಹಾಕಬೇಕು. ಸರ್ಕಾರ ವಶೀಕರಣದ ಸರ್ಕಾರ ವಶೀಕರಣ ಮಾಡಿಕೊಂಡು ಇದು ಸರ್ಕಾರಕ್ಕೆ ಸೇರುವಂತ ವಿಚಾರ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೋಟ್ಯಾಂತರ ರೂಪಾಯಿಗಳ ಮೌಲ್ಯಗಳನ್ನ ಕದಿಯುವಂತಹ ಒಂದು ಈ ಈ ಒಂದು ನೇರವಾಗಿ ಕದಿಯುವಂತಹ ಈ ಒಂದು ಆದೇಶವನ್ನು ಯಾರು ಕೊಟ್ಟರು? ಈ ಸಂಬಂಧಪಟ್ಟಂತಹ ತಾಲೂಕು ಶಾಸಕರು ಕೊಟ್ಟಿರಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಒಬ್ಬ ಹಗರಣಕೋರ ಹಗರಣಕೋರರು ಮಾಡಿರ್ತಕ್ಕಂಥ ವಿಚಾರ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕಟ್ ಮಾಡಿ.
ಯಾವುದೇ ರೀತಿಯಾದ ಅನುದಾನಗಳಿಲ್ಲ. ಇಲ್ಲಿರ್ತಕ್ಕಂಥ ಖನಿಜ ಸ ಕಲ್ಲು, ಕಪ್ಪು ಕಲ್ಲನ್ನ ನೀವು ಹೊರ ತೆಗೆದು ಮಾ ಮರು ಮಾರಾಟ ಮಾಡಿ ನೀವು ಇಲ್ಲಿ ಎ ಪಿ ಎಂ ಸಿ ಕಚೇರಿಗಳನ್ನು ನಿರ್ಮಾಣ ಮಾಡಿ, ಒಂದು ಪ್ರದೇಶವನ್ನು ನಿರ್ಮಾಣ ಮಾಡಿ ಎನ್ನುವಂಥದ್ದು ರೀತಿಯನ್ನ ನಾವು ಕೇಳ್ಪಟ್ಟಿದ್ದೀವಿ. ಯಾಕೆ ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಹಗರಣಗಳು ಬೇರೆ ಎಲ್ಲ ಕಡೆನೂ ಆಗಿಲ್ಲ. ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದಂಥ ಹಗರಣಗಳಾಗ್ತಾ ಇದೆ? ಸಿದ್ದರಾಮಯ್ಯ ಕೋಟ್ಯಾಂತರ ರೂಪಾಯಿಗಳನ್ನು ನುಂಗಿದ್ದಾರೆ, ಇಲ್ಲಿ ಸಕ್ಕ ಸಂಬಂಧಪಟ್ಟಂತ ಶಾಸಕರು ಕೋಟ್ಯಾಂತರ ರೂಪಾಯಿಗಳನ್ನು ನುಂಗಿದ್ದಾರೆ. ಹಾಗಾದರೆ ಬಡ ದಲಿತ ಕುಟುಂಬದವರು, ಸಾಮಾನ್ಯ ವರ್ಗದವರು ಇವರೆಲ್ಲ ಎಲ್ಲಿ ಹೋಗ್ಬೇಕನ್ನುವಂಥ ಪ್ರಶ್ನೆಯನ್ನು ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ನಾನು ಒಂದು ನನ್ನ ಒಂದು ಮನವಿ, ಸರ್ಕಾರಕ್ಕೆ ಮನವಿ ಕೇಳ್ತಾ ಇದ್ದೀನಿ ಮತ್ತು ಸಂಬಂಧಪಟ್ಟಂತ ರಾಜಕಾರಣಿಗಳಿಗೊಂದು ಮನವಿ ಕೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಇಲಾಖೆ, ನಿಮ್ಮ ಒಂದು ಸರ್ಕಾರಗಳಲ್ಲಿ ಅನುದಾನಗಳಿದ್ದರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಖನಿಜ ಸಂಪನ್ಮೂಲಗಳನ್ನು ಹಾಗೆ ಉಳಿಸಿ. ಖನಿಜ ಸಂಪನ್ಮೂಲಗಳನ್ನು ನಿಮ್ಮ ತಾತನ ಮನೆ ಸೊತ್ತಲ್ಲ, ಸರ್ಕಾರದ್ದು. ಸರ್ಕಾರ ನೀವೇ ನುಂಗಿ ನೂಲು ಕುಡಿತಾ ಇದ್ದೀರ ಅಂತಾರೆ. ಇನ್ನು ಯಾಕೆ ಇನ್ನು ಇನ್ನು ಬಡಪಾಯಿಗಳಿಗೆ ಏನು ಮಾಡ್ತೀರಾ? ಸಾರ್ವಜನಿಕ ಏನು ಸ ನೀವು ಸಾರ್ವಜನಿಕ ಹಿತಾಸಕ್ತಿನ ಏನು ಕಾಪಾಡ್ತೀರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಂಬಂಧಪಟ್ಟಂತೆ ಸಾ ತಾಲೂಕು ಶಾಸಕರಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ದಯವಿಟ್ಟು ಇದನ್ನು ಇಲ್ಲಿಗೆ ಕೈ ಬಿಡು ಬಿಟ್ಟು ಈ ಸಂಪನ್ಮೂಲಗಳನ್ನು ಸರ್ಕಾರದ ವಶಕ್ಕೆ ಒಪ್ಪಿಸಿದ್ದೇ ಆದರೆ ನಾವು ನಮ್ಮ ಹೋರಾಟವನ್ನ ಕೈ ಬಿಡುತ್ತೇವೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದೇ ವಿಕೋಟ ರಸ್ತೆಯನ್ನ ನಾವು ಬಲಿಷ್ಠ ರೂಪದಲ್ಲಿ ಅಂತ ಹೇಳಿದ್ರೆ ಬಹಳಷ್ಟು ಅತ್ಯಧಿಕವಾದಂಥ ಜನಸಂದಣಿಯೊಂದಿಗೆ, ಜನ ಸಮೂಹದೊಂದಿಗೆ ನಾವು ರಸ್ತೆಯನ್ನ ನಾವು ಬಂದ್ ಮಾಡ್ತೀವಿ.